Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಆಶೀರ್ವಾದ ನಮ್ಮೆಲ್ಲರ ನೆಚ್ಚಿನ
ಎಲ್ಲ ಗಣ್ಯರೇ,
ವೇದಿಕೆ ಮೇಲೆ ಎಲ್ಲ ಗಣ್ಯರೇ ಮತ್ತು ನಮ್ಮ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿ ಮತ್ತು ಎಲ್ಲ ಹಾಲು ಉತ್ಪಾದಕ ರೈತ ಬಾಂಧವರೇ ಮತ್ತು ಪತ್ರಕರ್ತರು, ಏನು ಇವತ್ತು ಕಿರು ಸಂಜೀವಿ ಅಂತ ನಾಲ್ಕನೇ ಚೆಕ್ ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಆಚರಿಸ್ತಾರೆ. ಏನಂದ್ರೆ, ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಗಡಿ ಭಾಗದಲ್ಲಿ ಇರೋದು. ಇಂಥ ಟೈಮಲ್ಲಿ ನಮ್ಮ ಹೆಣ್ಮಕ್ಳು ಅವ್ರಿಗೆ ಕೊಟ್ಟು ಒಳ್ಳೆ ಒಂದು ಗುಣಮಟ್ಟದ ಹಾಲು ಮತ್ತು ನಮ್ಮ ಡೈರಿಗಳು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನಮ್ಮೂರಲ್ಲಿ ಈ ತರ ಒಂದು ಒಂದು ಸ್ಕೀಮ್ಗಳನ್ನು ಬಂದು ಎಲ್ಲಾ ಸ್ಕೀಮ್ ಬರ್ತಾ ಇದೆ ನಮ್ಮ ಹಾಲು ಉತ್ಪಾದಕರಿಂದ. ಅದೇ ತರ ಇವತ್ತು ನಮ್ಮ ಹೆಣ್ಮಕ್ಳು ಕೂಡ ಇದು ಒಂದು ಸ್ಕೀಮು, ಒಂದು ಹೊಸ ಹಾಲುಗಳಂತ ಹಸುಗಳನ್ನ ತಗೊಂಡು ಡೈರಿಗಳಿಗೆ ಹಾಲು ಹಾಕಿದಾಗ ನಮ್ಮ ಡೈರಿಗಳು ಇಂಪ್ರೂವ್ಮೆಂಟ್ ಆಗುತ್ತೆ. ಅದೇ ನಮ್ಮ ಮನೆಯೂ ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಮನೆಗೂ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಇವತ್ತು ನೋಡಿ, ಇವಾಗ ಫಸ್ಟ್ ಒಂದು ಐದು ಊರಿಗೆ ಒಂದು ಡೈರಿ ಇರ್ತಾ ಇತ್ತು, ಐದು ಊರಿಗೆ ಒಂದು ಡೈರಿ ಇರ್ತಾ ಇತ್ತು. ನಾವು ಒಂದು 5-6 ಗಂಟೆ ಹೋಗಿ 4 ಗಂಟೆಗೆ ಎದ್ದು ಬರ್ಬೇಕಾಗಿತ್ತು. 4 ಗಂಟೆಗೆ ಎದ್ದು ಹಾಲು ಎತ್ಕೊಂಡು ಹೋಗಿ ಅಲ್ಲಿ ಹೋಗಿ ಹಾಕ್ಬೇಕಂದ್ರೆ ಇವತ್ತು ಊರು ಊರಲ್ಲಿ ಒಂದು ಡೈರಿ ಆಗಿದೆ. ಆ ಡೈರಿ ಆಗಿದ್ದು ನಮ್ಮ ನಾಗಾರ್ಜುನ ಅವರ ಇದರಲ್ಲಿ ಊರಿಗೆ ಒಂದು ಡೈರಿ ಹಾಕ್ಬೇಕು ಅಂತ ಹೇಳಿ ಎಲ್ಲಾ ತಾಲೂಕಲ್ಲಿ ಎಲ್ಲಾ ಊರಲ್ಲಿ ಒಂದು ಡೈರಿ ಇರ್ಲಿ, ಆ ಊರಲ್ಲಿ ಹಾಕಿ ಆ ಊರಲ್ಲಿ ಇದಾಗುತ್ತೆ ಅಂತ ಇವತ್ತೆಲ್ಲ ಊರಲ್ಲಿ ಹೊಸ ಬಿಲ್ಡಿಂಗ್ ಕೂಡ ಆಗ್ತದೆ. ಅದೇ ರೀತಿ ನಾಗಾರ್ಜುನ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ಹಾಲು ಉತ್ಪಾದಕರ ಸಂಘದಿಂದ. ಯಾಕಂದ್ರೆ ಒಂದ್ ತಿಂಗಳಿಗೆ ಮೂರ್ ನಾಲ್ಕು ಕಾರ್ಯಕ್ರಮ ಇರುತ್ತೆ. ನಮ್ಮ ನಾಗಾರ್ಜುನ ನೇತೃತ್ವದಲ್ಲಿ ನಾಲ್ಕೈದು ಕಾರ್ಯಕ್ರಮಗಳಿರುತ್ತೆ ಒಂದ್ ತಿಂಗಳಿಗೆ. ಎಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲಾ ರೈತ ಬಾಂಧವರು ಸೇರಿ ಏನಾದ್ರು ನಮ್ಮ ಇದು ಡೈರಿಯಿಂದ ಬರುವಂತ ಸ್ಕೀಮ್ ಎಲ್ಲರಿಗೂ ತಲುಪಬೇಕು, ಎಲ್ಲ ಹಳ್ಳಿಗಳು ಬರಬೇಕು, ಎಲ್ಲಾರು ಚೆನ್ನಾಗಿರ್ಬೇಕು ಅಂತೇಳಿ ನಾಗಾರ್ಜುನ ಅದೇ ಒಂದು ಮಾಡ್ತಾ ಇದ್ದಾರೆ. ಅವತ್ತು ಅವ್ರು ಮಾಡ್ತಾ ಕೆಲಸಕ್ಕೆ ಒಳ್ಳೆ ಕೆಲಸ ಆಗ್ತದೆ, ಡೈರಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ, ಒಳ್ಳೆ ಒಂದು ಬೆಳವಣಿಗೆ ಆಗ್ತದೆ. ಇಂಥ ಬೆಳವಣಿಗೆ ಮಾಡೋದನ್ನು ನಾವು ನಮ್ ಜೊತೆಯಲ್ಲಿ ಇರ್ಬೇಕು, ಯಾವಾಗ ನಮ್ ಜೊತೆಯಲ್ಲಿ ಇರ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ನಾಗಾರ್ಜುನ ಜೊತೆ ಇರ್ಬೇಕು ಅಂತ ಹೇಳಿ ಈ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಇದೆ. ಎಲ್ಲರಿಗೂ ನಮಸ್ಕಾರ ಸರ್. ಜೈ ಹಿಂದ್.